ಆತ್ಮೀಯ ವೀಕ್ಷಕರೇ, Giri Darshana ಕಾರ್ಯಕ್ರಮಕ್ಕೆ ಸ್ವಾಗತ. ಗಂ ಗಣಪತಯೇ ನಮಃ, ಶ್ರೀ ಮಾತ್ರೇ ನಮಃ, ಶ್ರೀ ಗುರುಭ್ಯೋ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯತೇ ನಮೋ ನಮಃ. ವಾರದ ಭವಿಷ್ಯವನ್ನು ತಿಳಿಯೋಣ ಬನ್ನಿ. ಈ ವಾರದ ಗ್ರಹಗತಿಗಳ ಸಂಚಾರ ಈ ರೀತಿ. ಮೊದಲನೇದಾಗಿ ಮೇಷರಾಶಿ. ಈ ಮೇಷರಾಶಿಯವರಿಗೆ ಭಾನುವಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ವಿಳಂಬವಾಗುವುದು. ಸ್ನೇಹಿತರಲ್ಲಿ ಅನಗತ್ಯ ಮಾತನಾಡುವುದಕ್ಕಿಂತ ಮೌನವಾಗಿರುವುದು ಒಳ್ಳೆಯದು. ಗ್ಯಾಸ್ಟ್ರಿಕ್ ಸಮಸ್ಯೆ ನಿಮ್ಮನ್ನು ಕಾಡಲಿದೆ. ಸೋಮ ಮಂಗಳ ಬುಧವಾರಗಳಲ್ಲಿ ನಿಮ್ಮ ಜೀವನದಲ್ಲಿ ಹೊಸದೊಂದು ಅಧ್ಯಾಯ ಆರಂಭ ಮಾಡುವ ಬಗ್ಗೆ ಗಮನಹರಿಸಿ. ಅವಿವಾಹಿತರಿಗೆ ಕಂಕಣ ಬಲ ಕೂಡಿ ಬರಲಿದೆ. ಗೃಹ ಗೃಹಯೋಗವಿದೆ. ಬದುಕನ್ನು ಒಂದು ವ್ಯವಸ್ಥೆಗೆ ತರಲು ನಿಮ್ಮ ಸಮಯವನ್ನು ಕುಟುಂಬದವರಿಗೋಸ್ಕರ ಮೀಸಲಿಡಿ. ಮನಸ್ಸಿಗೆ ಅಪಾರ ಸಂತಸ ದೊರಕಲಿದೆ. ವೃತ್ತಿಯಲ್ಲಿ ಏಳಿಗೆ ಮತ್ತು ಅಭಿವೃದ್ಧಿ. ಖಾಸಗಿ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಒಳ್ಳೆಯ ಸಮಯ. ಗುರು ಶುಕ್ರವಾರಗಳಲ್ಲಿ ಆಲಸ್ಯವನ್ನು ದೂರ ಮಾಡಿ ಶುಭವಾಗುತ್ತದೆ. ಸರ್ಕಾರಿ ನೌಕರಿಯಲ್ಲಿ ಕೆಲಸ ಮಾಡುವವರಿಗೆ ಅಧಿಕಾರಿಗಳಿಂದ ಒತ್ತಡ. ನಿಮ್ಮ ಸಂಗಾತಿ ಆದಾಯದಲ್ಲಿ ಹೆಚ್ಚಳವಾಗುವಂಥದ್ದು. ಕೀರ್ತಿ ಯಶಸ್ಸು ವೃದ್ಧಿಸುವುದು. ವಾಣಿಜ್ಯ ವ್ಯಾಪಾರದಲ್ಲಿ ಆದಾಯ ಹೆಚ್ಚಳ. ಶನಿವಾರ ಮನೆಯಲ್ಲಿ ಸಣ್ಣ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಆಗಲಿದೆ, ಜೋಪಾನ. ಪ್ರತಿದಿನವೂ ಯಾವುದೋ ಒಂದು ವಿಷಯಕ್ಕೆ ಜಗಳಗಳು. ಇವರಿಗೆ ಪರಿಹಾರ ನೂರು ಗ್ರಾಮು ತೊಗರಿಬೇಳೆಯನ್ನು ದಾನ ಮಾಡತಕ್ಕದ್ದು. ವೃಷಭ ರಾಶಿ. ಈ ವೃಷಭ ರಾಶಿಯವರಿಗೆ ಭಾನುವಾರ ಚಂಚಲ ಸ್ವಭಾವ, ಬಂಧು ವೈರತ್ವ, ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುವುದು, ಮನೆಯಲ್ಲಿ ಅಶಾಂತಿಯ ವಾತಾವರಣ. ಸೋಮ ಮಂಗಳ ಬುಧವಾರಗಳಲ್ಲಿ ಆರ್ಥಿಕ ಸ್ಥಿತಿಯಲ್ಲಿ ಮತ್ತು ಉದ್ಯೋಗದಲ್ಲಿ ಏರುಪೇರು ಆಗಲಿದೆ. ಜಾಗ್ರತೆ ವಹಿಸಿರಿ. ಯಾವುದೇ ವಿಚಾರಗಳಿಗೆ ಬೇಸರ ಪಡುವ ಅವಶ್ಯಕತೆ ಇಲ್ಲ. ಬಂಧು ವಿರೋಧ, ಮರೆವು, ವಾಣಿಜ್ಯದ ಮೂಲಕವಾಗಿ ಧನನಾಶ, ಶತ್ರುಗಳು ವೃದ್ಧಿಯಾಗುವುದು, ಅಲೆಮಾರಿಯ ಜೀವನ. ವಾದ ವಿವಾದವನ್ನು ಮಾಡಿ ಸಮಯವನ್ನು ವೃಥಾ ಮಾಡಬೇಡಿ. ಗುರು ಶುಕ್ರವಾರಗಳಲ್ಲಿ ತಾಯಿಯ ಆರೋಗ್ಯದಲ್ಲಿ ಸುಧಾರಣೆ ಕಾಣಬಹುದು. ಮಗನಿಗೆ ಹೆಚ್ಚಿನ ಪರಿಶ್ರಮವಿಲ್ಲದೆ ಕೆಲಸ ದೊರೆಯಲಿದೆ. ಪ್ರಯತ್ನಗಳು ವ್ಯರ್ಥವಲ್ಲ ವ್ಯರ್ಥವಾಗಲ್ಲ. ನಿಧಾನವಾಗಿ ಆದರೂ ಲಾಭ ಬಂದು ಕೈಗೆ ಸೇರಲಿದೆ. ನಿಮ್ಮ ಸಾಧನೆಗಳ ಬಗ್ಗೆ ನಿಮಗೆ ಹೆಮ್ಮೆ ಎನಿಸುವುದು. ವಿವಾಹ ಯೋಗ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು. ಶನಿವಾರ ಜಮೀನು ಖರೀದಿ, ರಿಯಲ್ ಎಸ್ಟೇಟ್ ವ್ಯವಹಾರಗಳಿಂದ ವರಮಾನ ಹೆಚ್ಚಳ.
ನಾಲ್ಕು ಜನರ ಮಧ್ಯದಲ್ಲಿ ನಾಯಕತ್ವದ ಪಟ್ಟು ನಿಮಗೆ ಸಿಗಲಿದೆ. ಆದ ಕಾರಣ ಎಲ್ಲ ವಿಷಯಗಳಲ್ಲಿ ಜಯವನ್ನು ಕಾಣುವಿರಿ. ಇವರಿಗೆ ಪರಿಹಾರ ನೂರು ಗ್ರಾಮು ಅವರೆಕಾಳನ್ನು ದಾನ ಮಾಡತಕ್ಕದ್ದು. ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಭಾನುವಾರ ರೈತಾಪಿ ವರ್ಗದವರಿಗೆ ಶುಭದಾಯಕವಾಗುತ್ತದೆ. ಕಾರ್ಮಿಕ ವರ್ಗದವರಿಗೆ ಹೆಚ್ಚಿನ ಬೇಡಿಕೆಗಳು ಈಡೇರಲಿದೆ. ಕುಟುಂಬ ಸೌಖ್ಯ, ವಸ್ತ್ರಲಾಭವು, ರತ್ನ ಮತ್ತು ಚಿನ್ನ ವ್ಯಾಪಾರಸ್ಥರಿಗೆ ಲಾಭ. ಸೋಮ ಮಂಗಳ ಬುಧವಾರಗಳಲ್ಲಿ ಹಿರಿಯರ ಜೊತೆ ಅನಾವಶ್ಯಕ ವಿವಾದ ನಿಮ್ಮ ಏಳಿಗೆಯನ್ನು ಕುಂಠಿತಗೊಳಿಸುತ್ತದೆ. ಆರ್ಥಿಕ ಮುಗ್ಗಟ್ಟು. ಕಾರ್ಮಿಕರಲ್ಲಿ ಭಿನ್ನಾಭಿಪ್ರಾಯ ಬಾರದಂತೆ ಎಚ್ಚರ ವಹಿಸಬೇಕು. ಶೇರ್ ಮಾರ್ಕೆಟ್ ವ್ಯವಹಾರದಲ್ಲಿ ಸ್ವಲ್ಪ ಯೋಚನೆ ಮಾಡಿ ಕೈ ಹಾಕಿರಿ. ಹಳೆಯ ತಪ್ಪುಗಳನ್ನು ಪುನರಾವರ್ತನೆಯಾಗದಂತೆ ಎಚ್ಚರ ವಹಿಸಬೇಕು. ಕೆಲಸಗಾರರು ನಿಮ್ಮ ಮಾತಿಗೆ ಬೆಲೆ ಕೊಡೋದಿಲ್ಲ. ಬುದ್ಧಿವಂತಿಕೆಯಿಂದ ಕೆಲಸ ಮಾಡಿಸಿಕೊಳ್ಳುವುದು. ಗುರು ಶುಕ್ರವಾರಗಳಲ್ಲಿ ನೆರೆಹೊರೆಯರಲ್ಲಿ ವಿರೋಧ, ಅನಾರೋಗ್ಯ ಬಾಧೆ, ಕೀರ್ತಿಹಾನಿ, ಉದ್ಯೋಗದಲ್ಲಿ ವಿರೋಧ, ಬುದ್ಧಿಭ್ರಂಶ, ಮಾನಹಾನಿ, ಧೈರ್ಯಹಾನಿ, ಸಹೋದರ ದ್ವೇಷ. ಶನಿವಾರ ಕರಕುಶಲ ವರ್ಗದವರಿಗೆ ಆದಾಯ ಹೆಚ್ಚಳ, ಸಂಗಾತಿಯಿಂದ ಲಾಭ, ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವವರಿಗೆ ಲಾಭ, ವಾಣಿಜ್ಯ ವ್ಯಾಪಾರದಿಂದ ಲಾಭ. ಇವರಿಗೆ ಪರಿಹಾರ ದಕ್ಷಿಣಾಮೂರ್ತಿ ಪೂಜೆ ಮಾಡುವುದು. ಕರ್ಕಾಟಕ ರಾಶಿ. ಈ ಕರ್ಕಾಟಕ ರಾಶಿಯವರಿಗೆ ಭಾನುವಾರ ಶೇರ್ ಮಾರ್ಕೆಟ್ ಹಾಗೂ ನಿವೇಶನಗಳಿಗೆ ಮುಂಗಡ ಪಾವತಿ ಮಾಡುವ ಮುನ್ನ ಹತ್ತು ಬಾರಿ ಆಲೋಚಿಸಿದ ನಂತರ ತೀರ್ಮಾನಕ್ಕೆ ಬನ್ನಿ. ಕುಟುಂಬದಲ್ಲಿ ಅಶಾಂತಿಯ ವಾತಾವರಣ. ಸೋಮ ಮಂಗಳ ಬುಧವಾರಗಳಲ್ಲಿ ಹೋಟೆಲ್ ಬಿಸಿನೆಸ್ ಮಾಡುವವರಿಗೆ ಒಳ್ಳೆಯ ಅಭಿವೃದ್ಧಿ. ತನ್ನ ಸ್ವಂತ ಬುದ್ಧಿಯ ಪ್ರಕಾರವಾಗಿ ನಡೆದುಕೊಳ್ಳುವುದು. ಬಂಧುಗಳಿಂದ ಸನ್ಮಾನವು, ಮಾತೃಸೌಖ್ಯ, ಸಂತೋಷ, ಧನಧಾನ್ಯಾಭಿವೃದ್ಧಿ, ಮಂಗಳಪ್ರದವು, ಐಶ್ವರ್ಯ ಲಾಭ, ದೇಹ ಸೌಖ್ಯ, ಕೀರ್ತಿ ಲಾಭ, ರೈತಾಪಿ ವರ್ಗದವರಿಗೆ ಲಾಭ, ಬಂಧುಗಳ ಸಹಾಯ ಸಿಗಲಿದೆ. ತಾಯಿ ಆರೋಗ್ಯದಲ್ಲಿ ಸುಧಾರಣೆ. ಗುರು ಶುಕ್ರವಾರಗಳಲ್ಲಿ ವ್ಯಾಕುಲತೆ, ಕೃಷಿ ಇತ್ಯಾದಿ ಕೆಲಸಗಳಲ್ಲಿ ನಷ್ಟ ಆಗುವ ಸಂಭವಿದೆ. ಶುಭ ಕಾರ್ಯಗಳಿಗೆ ಧನವ್ಯಯವು, ಹೊಟ್ಟೆಯಲ್ಲಿ ಸಮಸ್ಯೆ ಉಲ್ಬಣವಾಗಲಿದೆ. ಶನಿವಾರ ಸ್ಥಾನಭ್ರಂಶ. ಹಿರಿಯರ ಬಳಿ ಅನಾವಶ್ಯಕ ಅನಾವಶ್ಯಕ ವಾದವನ್ನು ಮಾಡಬೇಡಿ. ಹಣದ ಹರಿವು ನಿಧಾನವಾಗಿ ಅನುಭವಕ್ಕೆ ಬರಲಿದೆ. ಇವರಿಗೆ ಪರಿಹಾರ ಗಣಪತಿಯ ಪೂಜೆ ಮಾಡತಕ್ಕದ್ದು. ಸಿಂಹರಾಶಿ. ಈ ಸಿಂಹರಾಶಿಯವರಿಗೆ ಭಾನುವಾರ ವಿವಾಹ ಯೋಗ, ಸಂತಾನ ಯೋಗ, ಸ್ವಂತ ಉದ್ಯಮಗಳಿಗೆ ಆದಾಯದಲ್ಲಿ ಹೆಚ್ಚಳ, ಗುರುಗ್ರಹ ಅನುಗ್ರಹ ಉತ್ತಮವಾಗಿ ಇರುವುದರಿಂದ ಕೆಲಸ ಕಾರ್ಯಗಳು ಸರಾಗವಾಗಿ ನಡೆಯಲಿದೆ. ಹಿರಿಯ ಸೋದರ ಸೋದರಿಯಿಂದ ಲಾಭ. ಸೋಮ ಮಂಗಳ ಬುಧವಾರಗಳಲ್ಲಿ ಬೇಜವಾಬ್ದಾರಿತನದಿಂದ ನಡೆದುಕೊಳ್ಳಬೇಡಿ.
ಅಸೂಯೆ ಪಡುವ ನಿಮ್ಮ ಕೊಲೀಗ್ಸ್ ಜೊತೆಗೆ ಜಾಣ್ಮೆಯಿಂದ ವ್ಯವಹರಿಸಿ. ಆಲಸ್ಯತನ ದೂರವಿಡಿ. ಯಾವುದೇ ವಿಚಾರದಲ್ಲಿ ಆತುರ ಬೇಡ. ನಿಮ್ಮ ಕೆಲಸಗಳು ಮಂದಗತಿಯಲ್ಲಿ ನಡೆಯಲಿವೆ. ಅನಾರೋಗ್ಯ ಬಾಧೆ, ಮನಸ್ತಾಪಗಳು. ಗುರು ಶುಕ್ರವಾರಗಳಲ್ಲಿ ಹೊಸಬರ ಪರಿಚಯ ವ್ಯವಹಾರಕ್ಕೆ ಅನುಕೂಲವೆನಿಸಲಿದೆ. ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಆಸಕ್ತಿ ಉಂಟಾಗುವುದು. ಮೇಲೆ ಅಧಿಕಾರಿಗಳಿಂದ ಪ್ರಶಂಸೆಗಳು ದೊರೆಯಲಿದೆ. ಹಣ್ಣು ಮಾರಾಟಗಾರರಿಗೆ ಲಾಭವಿರುವುದು. ಟಿವಿ ಕಲಾವಿದರಿಗೆ ಒಳ್ಳೆಯ ಕಾಲ. ಶನಿವಾರ ಸಮೀಪವರ್ತಿಗಳ ದುರ್ಬುದ್ಧಿಯಿಂದ ವಂಚನಾ ಕಾರ್ಯ ನಡೆಯಲಿದೆ. ಜೋಪಾನ, ತಾಳ್ಮೆಯಿಂದ ವ್ಯವಹರಿಸಿ. ಇವರಿಗೆ ಪರಿಹಾರ ಸಂ ಶನೇಶ್ವರಾಯ ನಮಃ ಎನ್ನುವ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸತಕ್ಕದ್ದು. ಕನ್ಯಾರಾಶಿ. ಈ ಕನ್ಯಾರಾಶಿಯವರಿಗೆ ಭಾನುವಾರ ಆತುರದ ಸ್ವಭಾವವನ್ನು ಸ್ವಲ್ಪ ಸರಿಪಡಿಸಿಕೊಂಡು ಮುನ್ನುಗ್ಗುವಿರಿ. ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗುವುದು. ಮನಸ್ತಾಪಗಳು. ಸೋಮ ಮಂಗಳ ಬುಧವಾರಗಳಲ್ಲಿ ಜೀವನ ಸುಲಭವಾಗಿ ಸಾಗುವಂಥ ಹೊಂದಾಣಿಕೆಗಳನ್ನು ಮಾಡಿಕೊಳ್ಳುವಿರಿ. ಇಂದು ನೀವಾಡುವ ಮಾತು ಬಹಳ ಮುಖ್ಯವಾಗಿರುವುದರಿಂದ ಕಡಿಮೆ ಹಾಗೂ ತೂಕದ ಮಾತನ್ನು ಆಡಿ. ಸ್ಪರ್ಧಾತ್ಮಕ ವಾತಾವರಣವಿರುತ್ತದೆ. ತಾತ್ಕಾಲಿಕ ಹುದ್ದೆಯಲ್ಲಿ ಇರುವವರಿಗೆ ಬದಲಾವಣೆಯ ಸೂಚನೆ ಕಂಡುಬರಲಿದೆ. ಆರ್ಥಿಕ ಬಲ ಹಾಗೂ ನೆಮ್ಮದಿ ಕೂಡ ಕಡಿಮೆ ಆಗಲಿದೆ. ಜಾಗ್ರತೆ ವಹಿಸಬೇಕು. ಗುರು ಶುಕ್ರವಾರಗಳಲ್ಲಿ ವೃಥಾ ಸಂಚಾರ, ಭಯ, ಬಂಧುಗಳ ದೂಷಣೆಯು, ದಾರಿದ್ರ್ಯತೆ, ನೇತ್ರಬಾಧೆ, ಶತ್ರುಭಯ, ಅನ್ಯಸ್ಥಳ ಪ್ರವಾಸ. ನಿಮ್ಮ ಸಮಸ್ಯೆಗಳನ್ನು ರಾಜಿ ರೂಪದಲ್ಲಿ ಬಗೆಹರಿಸಿ. ಕೆಲವೊಂದು ವಿಷಯಗಳು ಬೇಸರ ಹುಟ್ಟಿಸುವಂತಾಗಲಿದೆ. ಶನಿವಾರ ಬಂಧು ಮಿತ್ರರು ಮನೆಗೆ ಬರಲಿದ್ದಾರೆ. ಸಾಮರ್ಥ್ಯತೆ, ದಕ್ಷತೆ, ಸೇವಾ ಮನೋಭಾವನೆಗಳಿಂದ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡಿ ಮುಗಿಸುತ್ತೀರಿ. ತಂಗಿ ತಮ್ಮಂದಿರಿಂದ ಲಾಭ, ಹತ್ತಿರದ ಪ್ರಯಾಣದಿಂದ ಲಾಭ. ಇವರಿಗೆ ಪರಿಹಾರ ಅಶ್ವತ್ಥ ವೃಕ್ಷದ ಪ್ರದಕ್ಷಿಣೆ ಶುಭ ತರಲಿದೆ. ಈಗ ತುಲಾರಾಶಿ. ಈ ತುಲಾರಾಶಿಯವರಿಗೆ ಸ್ತ್ರೀ ವರ್ಗದವರಿಂದ ಸಹಾಯ ಪ್ರಾಪ್ತಿ. ಮಕ್ಕಳ ಯಶಸ್ಸನ್ನು ಕಂಡು ಸಂಭ್ರಮದಿಂದ ತೃಪ್ತಿ ಪಡುವಿರಿ. ನಿಮ್ಮ ಪ್ರಯತ್ನಗಳು ಫಲಕಾರಿಯಾಗಿ ಆರ್ಥಿಕ ಲಾಭವನ್ನು ತರಲಿದೆ. ಪುಣ್ಯಕ್ಷೇತ್ರ ದರ್ಶನ. ನಿಮ್ಮ ತಂದೆಯವರಿಗೆ ಆರೋಗ್ಯದಲ್ಲಿ ಸುಧಾರಣೆ. ಸೋಮ ಮಂಗಳ ಬುಧವಾರಗಳಲ್ಲಿ ದೂರದೃಷ್ಟಿಯಿಂದ ಕೆಲಸ ಕಾರ್ಯಗಳಲ್ಲಿ ತೊಡಗುವಿರಿ. ನೆಂಟರ ಸಹಾಯ ಸಿ ಕೇಳಬೇಕಾಗುತ್ತದೆ. ಆರ್ಥಿಕ ವಿಚಾರದಲ್ಲಿ ಅಲ್ಪತೃಪ್ತಿ. ಮನೆಯವರಿಂದ ವಿರೋಧ ಉಂಟಾಗಬಹುದು. ಅತಿಯಾದರೆ ಅಮೃತವೂ ವಿಷ ಎಂಬಂತೆ ಮಕ್ಕಳ ಮೇಲಿನ ಪ್ರೀತಿ ಮಾರಕವಾಗಿ ಪರಿಣಮಿಸಬಹುದು. ಅಭಿವೃದ್ಧಿಗೆ ಕುಂಠಿತ.
ಕೆಲವು ಒತ್ತಡಗಳಿಂದ ಹೊರಬರಲು ವಿಶ್ರಾಂತಿಯನ್ನು ಬಯಸುವಿರಿ. ಗುರು ಶುಕ್ರವಾರಗಳಲ್ಲಿ ಆಫೀಸ್ನಲ್ಲಿ ಕೆಲಸಗಳು ಸುಗಮವಾಗಿ ನೆರವೇರಲಿದೆ. ಸಂತಸದಿಂದ ಕಾಲ ಕಳೆಯುವಿರಿ. ವಿವಾಹ ಯೋಗ, ಸಂತಾನ ಯೋಗ, ಎಲ್ಲರೊಂದಿಗೆ ಬೆರೆಯುವ ಭಾವ ಸ್ವಭಾವ ಹೆಚ್ಚುವುದು. ದೈವಾನುಗ್ರಹದಿಂದ ಒಳ್ಳೆಯ ಲಾಭ ಪಡೆಯುವಿರಿ. ಶನಿವಾರ ಉದ್ಯೋಗ ಸಂಬಂಧಿತ ಚಟುವಟಿಕೆಗಳಲ್ಲಿ ಅಸಮಾಧಾನ, ನಿರಾಸಕ್ತಿ ಕಾಡಲಿದೆ. ಸೋಮಾರಿತನ ದೂರವಿಟ್ಟು ಕೆಲಸ ಮಾಡಿ. ಇವರಿಗೆ ಪರಿಹಾರ ಜಗನ್ಮಾತೆಯನ್ನು ಆರಾಧಿಸಿದರೆ ಶುಭವಾಗುವುದು. ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿಯವರಿಗೆ ಭಾನುವಾರ ಮಿತ್ರರ ಸಹಕಾರ ದೊರೆಯಲಿದೆ ಮತ್ತು ಅವರ ಚಾಣಾಕ್ಷತೆಯಿಂದ ವ್ಯಾಪಾರದಲ್ಲಿ ಪ್ರಗತಿಯನ್ನು ಕಾಣುವಿರಿ. ಹಿಂದೆ ಮಗನ ಒಳಿತಿಗಾಗಿ, ಅಭ್ಯುದಯಕ್ಕಾಗಿ ತೆಗೆದುಕೊಂಡ ಕೆಲ ಕಠಿಣ ನಿರ್ಧಾರಗಳಿಂದ ಇಂದು ಉತ್ತಮ ಫಲ ಸಿಗಲಿದೆ. ಸೋಮ ಮಂಗಳ ಬುಧವಾರಗಳಲ್ಲಿ ನೀವು ಸ್ವಪ್ರೇರಣೆಯಿಂದ ದೊಡ್ಡ ದೊಡ್ಡ ಸಾಧನೆಗಳನ್ನು ಮಾಡುವಿರಿ. ಪ್ರಯತ್ನಗಳು ಫಲಕಾರಿಯಾಗುತ್ತದೆ. ಎಲ್ಲ ದಾರಿಗಳು ಸುಗಮವಾಗಿ ಎಲ್ಲ ಕಷ್ಟಗಳು ನಿವಾರಣೆಯಾಗಲಿದೆ. ಕೆಲಸಗಳು ಮುಂದೂಡದೆ ಪೂರ್ಣಗೊಳಿಸಲು ಪ್ರಯತ್ನಿಸಿ. ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಮಾಡುವ ನಿಸ್ವಾರ್ಥ ಸೇವೆಗೆ ಜನರಿಂದ ಉತ್ತಮ ಸ್ಪಂದನೆ ದೊರೆಯುತ್ತದೆ. ಕೃಷಿ ಕೆಲಸಗಳು ಸಮರ್ಪಕವಾಗಿ ನಡೆದು ಮನಸ್ಸಿಗೆ ನೆಮ್ಮದಿ ಸಿಗುವಂಥದ್ದು. ಗುರು ಶುಕ್ರವಾರಗಳಲ್ಲಿ ಕೌಟುಂಬಿಕ ವಿಷಯಗಳಲ್ಲಿ ಬದಲಾವಣೆ ಕಾಣಲಿದೆ. ಮಕ್ಕಳ ಮತ್ತು ಮನೆಯವರ ಆರೋಗ್ಯದ ಕಡೆ ಕಾಳಜಿ ವಹಿಸಬೇಕು. ಓಡಾಟ ಹೆಚ್ಚಿದ ಕಾರಣ ಶಿರೋವೇದನೆ ಜೊತೆಗೆ ದೇಹ ಆಯಾಸವೂ ಅತ್ಯಂತವಾಗಿ ನಿಮ್ಮನ್ನು ಬಾಧಿಸುವುದು. ಶನಿವಾರ ಕುಟುಂಬ ಸದಸ್ಯರ ಅಭಿವೃದ್ಧಿ, ಕೀರ್ತಿ ಪ್ರತಿಷ್ಠೆಗಳು ಹೆಚ್ಚಲಿದೆ. ಕರ್ಮನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ತಕ್ಕ ಫಲ ಪಡೆಯುವಿರಿ. ನಿಮಗೆ ಪರಿಹಾರ ಆಂಜನೇಯ ಸ್ವಾಮಿಗೆ ತುಳಸಿ ಹಾರವನ್ನು ಸಮರ್ಪಣೆ ಮಾಡತಕ್ಕದ್ದು. ಈಗ ಧನುಸ್ಸು ರಾಶಿ. ಈ ಧನುಸ್ಸು ರಾಶಿಯವರಿಗೆ ಭಾನುವಾರ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಜ್ಜೆ ಹೆಜ್ಜೆಗೂ ಸಮಸ್ಯೆಗಳು ಎದುರಾಗಲಿದೆ. ಯಾವುದೇ ಹೊಸ ನಿರ್ಧಾರ ತೆಗೆದುಕೊಳ್ಳಬೇಡಿ. ಅನಾವಶ್ಯಕ ಖರ್ಚು ಆಗುತ್ತದೆ, ಜೋಪಾನವಾಗಿರಿ. ಸೋಮ ಮಂಗಳ ಬುಧವಾರಗಳಲ್ಲಿ ಶುಭ ಕಾರ್ಯಗಳಿಗಾಗಿ ಪ್ರಯಾಣ ಮಾಡಬೇಕಾಗುತ್ತದೆ. ಇಷ್ಟು ದಿನದ ನಿಮ್ಮ ಶ್ರಮಕ್ಕೆ ಪ್ರತಿಫಲ ದೊರೆಯುವುದು. ವ್ಯಾಪಾರಿಗಳು ಉತ್ತಮ ಗಳಿಕೆಯನ್ನು ನಿರೀಕ್ಷ ನಿರೀಕ್ಷಿಸಬಹುದು. ಸುತ್ತಮುತ್ತಲಿನ ಜನರೊಂದಿಗೆ ಬೆರೆಯುವುದರಿಂದ ಪ್ರಯೋಜನ ಅನುಭವಕ್ಕೆ ಬರಲಿದೆ. ಸಂಗಾತಿಯಿಂದ ಲಾಭ. ಮನೆಯಲ್ಲಿ ಸ್ವಲ್ಪ ಮಟ್ಟಿನ ಹೊಂದಾಣಿಕೆ ಅಗತ್ಯ ಎನಿಸಲಿದೆ. ಗುರು ಶುಕ್ರವಾರಗಳಲ್ಲಿ ಕೌಟುಂಬಿಕ ವಿಷಯಗಳಲ್ಲಿ ಬದಲಾವಣೆ ಕಾಣಲಿದೆ. ವಾಣಿಜ್ಯ ವ್ಯಾಪಾರದಿಂದ ಲಾಭ. ಕಂಕಣ ಬಲ ಕೂಡಿ ಬರಲಿದೆ. ಹಿರಿಯರ ಆರೋಗ್ಯ ಸುಧಾರಿಸುವುದರಿಂದ ಸಂತಸವಿರುವುದು. ಕಳೆದು ಹೋದ ದ್ರವ್ಯವು ಲಭ್ಯವಾಗುತ್ತದೆ. ಮುರಿದು ಬಿದ್ದ ಸಂಬಂಧಗಳು ಮತ್ತೆ ಚಿಗುರೊಡೆಯಲಿದೆ. ಶನಿವಾರ ಯಾವ ಪರಿಸ್ಥಿತಿಯಲ್ಲಿಯೂ ಧೈರ್ಯ ಕೆಡವದೆ ಮುನ್ನುಗ್ಗುವಿರಿ.
ಸ್ವಂತ ವಿಚಾರಕ್ಕೆ ಜಿಪುಣರ ರೀತಿ ವರ್ತಿಸಬೇಡಿ. ಇವರಿಗೆ ಪರಿಹಾರ ದೇವಿ ದರ್ಶನ ಮಾಡತಕ್ಕದ್ದು. ಈಗ ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಭಾನುವಾರ ನಿಮ್ಮ ಕೆಲಸ ಕಾರ್ಯಗಳು ನಿಧಾನಗತಿಯಿಂದ ಸಾಗುತ್ತಿರುವುದರಿಂದ ಮನಸ್ಸಿಗೆ ಬೇಸರ ಉಂಟಾಗುತ್ತದೆ. ಸಮಸ್ಯೆಗಳನ್ನು ಸ್ನೇಹಾರ್ಥಯುತವಾಗಿ ಮತ್ತು ನ್ಯಾಯಸಮ್ಮತವಾಗಿ ಬಗೆಹರಿಸಿಕೊಳ್ಳಿರಿ. ಸೋಮಮಂಗಳ ಬುಧವಾರಗಳಲ್ಲಿ ಮಕ್ಕಳ ಜೊತೆ ವೈರತ್ವ ಉಂಟಾಗುವುದು. ನೀವು ತೆಗೆದುಕೊಳ್ಳುವ ಆಹಾರದ ವಿಚಾರವಾಗಿ ನಿರ್ಲಕ್ಷ್ಯವು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ದೂರದೇಶ ಪ್ರಯಾಣ. ವಿಷಯಗಳನ್ನು ಮುಂದೂಡುವುದು ಸರಿಯಲ್ಲ. ಮಾತಿನ ಮೇಲೆ ನಿಗಾ ಇರಲಿ. ಕಠಿಣವಾದ ಮಾತುಗಳನ್ನು ಆಡಬೇಡಿ. ವಿದ್ಯಾರ್ಥಿಗಳು ತುಂಬ ಕಷ್ಟಪಡಬೇಕಾಗುತ್ತದೆ. ನಿವೇಶನವನ್ನು ಮಾರುವ ಪರಿಸ್ಥಿತಿಯಿಂದ ಉತ್ತಲ ಉತ್ತಮ ಲಾಭ ಸಿಗುತ್ತದೆ. ಗುರು ಶುಕ್ರವಾರಗಳಲ್ಲಿ ನಿಮ್ಮ ಅಚ್ಚುಕಟ್ಟಾದ ಕೆಲಸಗಳಿಂದ ಅಧಿಕಾರಿ ವರ್ಗದವರಿಂದ ಮೆಚ್ಚುಗೆಯನ್ನು ಪಡೆಯುವಿರಿ. ವಾಣಿಜ್ಯ ವ್ಯಾಪಾರಿಗಳು ಉತ್ತಮ ಗಳಿಕೆಯನ್ನು ನಿರೀಕ್ಷಿಸಬಹುದು. ವೈಯಕ್ತಿಕ ಜೀವನದ ಸಮಸ್ಯೆ ಬಗೆಹರಿದು ಮನಸ್ಸಿಗೆ ನೆಮ್ಮದಿ ಮೂಡಲಿದೆ. ಶನಿವಾರ ಇಷ್ಟು ದಿನದ ನಿಮ್ಮ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದಿದೆ. ಧನಲಾಭವು ಸಂತಾನದಿಂದ ಶುಭ ಸುದ್ದಿ ಕೇಳುವಿರಿ. ಕುಟುಂಬದಲ್ಲಿ ಅಭಿವೃದ್ಧಿಯ ವಾತಾವರಣ ಕಂಡುಬರಲಿದೆ. ಇವರಿಗೆ ಪರಿಹಾರ ದತ್ತಾತ್ರೇಯ ಆರಾಧನೆ ಶುಭ ತರಲಿದೆ. ಈಗ ಕುಂಭರಾಶಿ. ಈ ಕುಂಭರಾಶಿಯವರಿಗೆ ಭಾನುವಾರ ಕೆಲಸಗಳು ಎಷ್ಟು ಕಷ್ಟವಾದರೂ ನೀವೆಂದೂ ಸೋಲುವುದಿಲ್ಲ. ವಿವಾಹ ಯೋಗ, ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣದಲ್ಲಿ ಪ್ರಗತಿ, ಮಗಳ ಶಿಫಾರಸಿನ ಮೇಲೆ ಖರೀದಿಸಿದ ಆಸ್ತಿಯು ಲಾಭದಾಯಕವಾಗುತ್ತದೆ. ಸೋಮ ಮಂಗಳ ಬುಧವಾರಗಳಲ್ಲಿ ಕಚೇರಿಯಲ್ಲಿನ ಕೆಲಸದ ಒತ್ತಡಗಳಿಂದ ಇನ್ನೊಬ್ಬರನ್ನು ಹೊಣೆಗಾರಿಕೆ ಮಾಡಬೇಡಿ. ಕೃಷಿಗಳಲ್ಲಿ ನಷ್ಟವಾಗುವಂಥದ್ದು. ಕುಟುಂಬ ನೆಮ್ಮದಿ ಸಮೃದ್ಧಿಯಾಗಿದ್ದರೂ ಕಿರಿಕಿರಿ ತಪ್ಪೋದಂತಾಗಿದೆ. ಅನಾರೋಗ್ಯ ಸ್ಥಿತಿ ಎದುರಾಗಿ ಆರ್ಥಿಕವಾಗಿ ಧನವ್ಯಯವಾಗಲಿದೆ. ಜೋಪಾನ. ಸಮಸ್ಯೆಗಳ ಕಾದ ಕಾದಾಟ ಕಂಡುಬರಲಿದೆ. ಜಾಣ್ಮೆಯಿಂದ ಬಗೆಹರಿಸಿಕೊಳ್ಳುವಿರಿ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಬಗ್ಗೆ ನಿಗಾ ಇರಲಿ. ಗುರು ಶುಕ್ರವಾರಗಳಲ್ಲಿ ಇಷ್ಟು ದಿನಗಳ ಕಠಿಣ ಪರಿಶ್ರಮದಿಂದ ಬಿಡುಗಡೆ ಬೇಕನಿಸಲಿದೆ. ಮಕ್ಕಳಿಂದ ದುಬಾರಿ ವಸ್ತುಗಳ ಖರೀದಿಯಾಗಬಹುದು. ಚಂಚಲ ಸ್ವಭಾವ. ಧಾರ್ಮಿಕ ಕೆಲಸಗಳಲ್ಲಿ ಶ್ರದ್ಧೆ ತೋರಿದಷ್ಟು ದಾರಿ ಕಾಣಬಹುದು. ಶನಿವಾರ ಅರ್ಧಕ್ಕೆ ನಿಂತ ಎಲ್ಲ ಕಾರ್ಯಗಳು ಇಂದು ಪುನಃ ಚಾಲನೆ ದೊರೆಯಲಿದೆ.
ಕಲಾವಿದರಿಗೆ ಪ್ರಶಂಸೆಗಳು ಸಿಗಲಿದೆ. ಆರೋಗ್ಯದಲ್ಲಿ ಸುಧಾರಣೆ, ಕುಟುಂಬದಲ್ಲಿ ಅಭಿವೃದ್ಧಿ. ಇವರಿಗೆ ಪರಿಹಾರ ಲಕ್ಷ್ಮೀ ನರಸಿಂಹಸ್ವಾಮಿ ಸೇವೆ ನಿಮಗೆ ಅನುಕೂಲವಾಗುತ್ತದೆ. ಈಗ ಮೀನರಾಶಿ. ಈ ಮೀನರಾಶಿಯವರಿಗೆ ಭಾನುವಾರ ವೃತ್ತಿ ಬದುಕಿನ ಯೋಜನೆಯು ಸುಳಿವು. ಯಾರಲ್ಲೂ ಹಂಚಿಕೊಳ್ಳಬೇಡಿ. ನಂಬಿ ಮೋಸ ಮಾಡುವರು ಸುತ್ತಲೂ ಇರುವರು. ಮಿತ್ರರೊಂದಿಗೆ ಸಂತೋಷದಿಂದ ಕಾಲ ಕಳೆಯುವಿರಿ. ಆರೋಗ್ಯದಲ್ಲಿ ಸುಧಾರಣೆ. ಸೋಮ ಮಂಗಳ ಬುಧವಾರಗಳಲ್ಲಿ ವೃತ್ತಿಯಲ್ಲಿ ಬದಲಾವಣೆ ಕಂಡುಬರಲಿದೆ. ವ್ಯವಹಾರದಲ್ಲಿ ಲಾಭ. ಕೆಲಸಕ್ಕೆ ಬೇಕಾದ ಮಾಹಿತಿಗಳನ್ನು ಸಂಗ್ರಹಿಸಿಕೊಳ್ಳುವುದು ಯಶಸ್ಸಿಗೆ ಕಾರಣವಾಗುತ್ತದೆ. ಆತ್ಮವಿಶ್ವಾಸದಿಂದ ಸಕಾರಾತ್ಮಕವಾಗಿ ಮುಂದುವರಿಯಿರಿ. ದುರಾಸೆಯ ಸ್ವಭಾವದಿಂದ ಹೊರಬನ್ನಿ. ಸರ್ಕಾರಿ ಅಧಿಕಾರಿಗಳಿಗೆ ಒತ್ತಡ ಕಮ್ಮಿ ಆಗಲಿದೆ. ಸಹಾಯ ಆಪೇಕ್ಷೆ ಕೇಳಿ ಬಂದವರನ್ನು ತಿರಸ್ಕರಿಸಬೇಡಿ. ಗುರು ಶುಕ್ರವಾರಗಳಲ್ಲಿ ಆರ್ಥಿಕ ಶಕ್ತಿಯನ್ನು ಅರಿತುಕೊಂಡು ಯೋಜನೆಗಳು ಮಾಡಿಕೊಳ್ಳಿ. ದಾಂಪತ್ಯದಲ್ಲಿ ಕಿರಿಕಿರಿ, ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಆಗಿ ಹೋಗಿರುವ ಘಟನೆಗಳನ್ನು ನೆನೆದು ಶೋಕಿಸುವುದು ಬಿಡುವುದು ಸೂಕ್ತ. ಮಾತಿನಿಂದ ಬೇರೆಯವರ ಮನಸ್ಸು ನೋಯಿಸದಂತೆ ನಡೆದುಕೊಳ್ಳಿರಿ. ಶನಿವಾರ ನಿಮ್ಮ ಕೆಲಸ ಕಾರ್ಯಗಳಲ್ಲೂ ನಿಧಾನಗತಿಯಿಂದ ಸಾಗಲಿದೆ. ಸಂಸಾರದಲ್ಲಿ ಅಂತಃಕಲಹಗಳು ನಡೆದು ಅಸಮಾಧಾನಕ್ಕೆ ಕಾರಣವಾಗುತ್ತದೆ. ಜೋಪಾನ ಜಾಗ್ರತೆ ವಹಿಸಿರಿ. ಇವರಿಗೆ ಪರಿಹಾರ ಲಕ್ಷ್ಮೀ ಸಮೇತ ಶ್ರೀನಿವಾಸ ದೇವರ ಸೇವೆ ಮಾಡಿದರೆ ಶುಭವಾಗುವುದು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಸನ್ಮಂಗಳಾನಿ ಭವಂತು. ಸ್ವಸ್ತಿ.